ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಈ ಒಂದು ವಿಡಿಯೋದಲ್ಲಿ ಒಂದು ಪ್ರಾಮಾಣಿಕ ವ್ಯಕ್ತಿಯ ಗುಣದ ಬಗ್ಗೆ ಒಂದು ಕಥೆಯನ್ನು ಹೇಳ್ತೀನಿ, ಕೇಳಿ. ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬ ರಾಮಣ್ಣ ಎಂಬ ವ್ಯಕ್ತಿ ವಾಸವಾಗಿದ್ದನು. ಅವನು ತುಂಬ ಬಡವ ಮತ್ತು ತುಂಬ ಪ್ರಾಮಾಣಿಕ ವ್ಯಕ್ತಿ ಆಗಿದ್ದನು. ಅವನು ಜೀವನಕ್ಕೆ ಮರ ಕಡಿಯುವ ಕೆಲಸ ಮಾಡುತ್ತಿದ್ದನು. ಒಂದು ದಿನ ನದಿಯ ಪಕ್ಕದಲ್ಲಿ ಮರವನ್ನು ಕಡಿಯುತ್ತಿರುವಾಗ ಅವನು ಸುಂದರವಾದ ಚಿನ್ನದ ಕೊಡಲಿಯನ್ನು ಕಂಡನು. ರಾಮಣ್ಣನು ಯೋಚಿಸಿದನು, ಈ ಕೊಡಲಿ ಶ್ರೀಮಂತ ಮತ್ತು ಪ್ರಮುಖರಿಗೆ ಸೇರಿರಬೇಕು, ನಾನು ಅದನ್ನು ಹಿಂದಿರುಗಿಸಬೇಕು ಅಂದುಕೊಂಡನು. ಅವನು ಸುತ್ತಲೂ ಕೇಳಿದನು, ಆದರೆ ಮಾಲೀಕರನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವನು ತನ್ನ ಕೆಲಸಕ್ಕೆ ಈ ಚಿನ್ನದ ಕೊಡಲಿಯನ್ನು ಬಳಸಲು ನಿರ್ಧರಿಸಿದನು. ಅವನು ಮರವನ್ನು ಕಡಿಯುತ್ತಿದ್ದಂತೆ ಚಿನ್ನದ ಕೊಡಲಿ ಅವನ ಕೆಲಸವನ್ನು ಸುಲಭ ಮತ್ತು ವೇಗವಾಗಿ ಮಾಡಿತು. ಜನರು ಗಮನಿಸಿ ಕೊಡಲಿಯ ಬಗ್ಗೆ ಕೇಳಿದರು. ರಾಮಣ್ಣ ಅವರಿಗೆ ಸತ್ಯವನ್ನು ಹೇಳಿದನು. ಹಾಗೆಯೇ ರಾಮಣ್ಣ ಅದು ಯಾರ ಕೊಡಲಿ ಎಂದು ಅರಿತು ಅದರ ಮಾಲೀಕರಿಗೆ ಹಿಂದಿರುಗಿಸಲು ಬಯಸಿದನು. ತನ್ನ ಚಿನ್ನದ ಕೊಡಲಿಯನ್ನು ಕಳೆದುಕೊಂಡಿದ್ದ ರಾಜನಿಗೆ ಈ ಸುದ್ದಿ ತಲುಪಿತು. ರಾಜನು ರಾಮಣ್ಣನನ್ನು ಕರೆದು ಕೊಡಲಿಯನ್ನು ತರಲು ಹೇಳಿದನು. ರಾಮಣ್ಣನು ಬಡವನಾಗಿದ್ದರೂ ಕೊಡಲಿಯನ್ನು ರಾಜನಿಗೆ ಹಿಂದಿರುಗಿಸಿದನು. ರಾಜನು ರಾಮಣ್ಣನ ಪ್ರಾಮಾಣಿಕತೆಯಿಂದ ಪ್ರಭಾವಿತನಾದನು ಮತ್ತು ಅವನಿಗೆ ಚಿನ್ನ, ಭೂಮಿ ಮತ್ತು ಹೊಸ ಬಿರುದನ್ನು ಬಹುಮಾನವಾಗಿ ನೀಡಿದನು.